ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಜ್ಞದಾನ ತಪಃಕರ್ಮ ನತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ. 5ನೇ ಶ್ಲೋಕ ಶ್ರೀಮದ್ ಭಗವದ್ಗೀತೆ 18ನೇ ಅಧ್ಯಾಯದಲ್ಲಿ ಭಗವಂತನ ವಾಣಿ. ಇದರ ಅರ್ಥ, ಯಜ್ಞ, ದಾನ ಮತ್ತು ತಪಸ್ಸು ರೂಪಿ ಕರ್ಮ ಇವುಗಳನ್ನು ತ್ಯಜಿಸುವುದು ಯೋಗ್ಯವಲ್ಲ. ಅಲ್ಲದೆ ಇದು ಅವಶ್ಯಕವಾದ ಕರ್ತವ್ಯವಾಗಿದೆ. ಅಂದರೆ ಯಜ್ಞ, ದಾನ ಮತ್ತು ತಪಸ್ಸುಗಳನ್ನು ಮಾಡುವುದು ನಮ್ಮ ಮೂಲಭೂತ ಕರ್ತವ್ಯಗಳು. ಏಕೆಂದರೆ ಕರ್ಮಗಳೇ ಬುದ್ಧಿವಂತರಾದ ಮನುಷ್ಯರನ್ನು ಪವಿತ್ರಗೊಳಿಸುವುದಾಗಿದೆ. ಈ ಮೂರು ಯಜ್ಞ, ದಾನ, ತಪಸ್ಸು ಮನುಷ್ಯ ಜೀವನವನ್ನು ಪವಿತ್ರಗೊಳಿಸುವಂತಹ ಒಂದು ಕಾರ್ಯವನ್ನು ಮಾಡ್ತವೆ. ಯಜ್ಞ ಅಂದರೆ ನಮ್ಮ ಇಡೀ ಜೀವನವೇ ಒಂದು ಯಜ್ಞ. ಇಲ್ಲಿ ನಾವು ಆಹುತಿಗಳನ್ನು ಕೊಡಬೇಕಾಗ್ತದೆ. ಯಜ್ಞದಲ್ಲಿ ನಮ್ಮ ಅಹಂಕಾರ ಇತ್ಯಾದಿ ದುರ್ಗುಣಗಳನ್ನು ಆಹುತಿ ಕೊಡ್ತೇವೆ. ಸ್ವಾಹ ಅಂದರೆ ನಂದೇನಿಲ್ಲಪ್ಪ ಅಂತ ಅಹಂಕಾರರಹಿತವಾದಂತಹ ಜೀವನ. ದಾನ ಅಂದರೆ ನನಗೆ ಅವಶ್ಯಕತೆಗಿಂತ ಹೆಚ್ಚಾದಂತಹ ದ್ರವ್ಯಗಳನ್ನು ನನ್ನ ಜೀವನದಲ್ಲಿ ಯಾರಿಗೆ ಅವಶ್ಯಕತೆ ಇದೆಯಲ್ಲ ಅವರಿಗೆ ದೊರೆಯಲಿ ಅನ್ನುವಂತಹ ಭಾವನೆ. ತಪಸ್ಸಂದರೆ ನಾನು ಪರೋಪಕಾರಕ್ಕಾಗಿ ನನ್ನ ಜೀವನವನ್ನು ಮುಡಿಪಾಗಿಡುತ್ತೇನಪ್ಪ ಅಂತ ಒಂದು ಸಂಕಲ್ಪ. ಎಲ್ಲ ಕೊಟ್ಬಿಡ್ಬೇಕಂತಲ್ಲ, ಆದರೆ ಕೊಡುವಂತಹ ಬುದ್ಧಿ, ದಾನ ಬುದ್ಧಿ, ತಪೋಬುದ್ಧಿ ಇವುಗಳನ್ನು ಮಾಡುವಂತಹ ಮನೋಭಾವ. ಅಂದರೆ ನಮ್ಮ ಒಂದು ಮೆಂಟ್ಯಾಲಿಟಿ ಏನಿದೆಯಲ್ಲ, ಇವು ನಮ್ಮನ್ನು ಪವಿತ್ರಗೊಳಿಸುವಂತಹದ್ದು. ಆದ್ದರಿಂದ ಇವುಗಳನ್ನು ಯಾವಾಗಲೂ ನಾವು ತ್ಯಜಿಸಬಾರದು. ಬಹಳ ಜನ ಒಂದು ತಪ್ಪು ಕಲ್ಪನೆ ಏನಂದರೆ, ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಶು ಕದಾಚನ ಅಂತ ಹೇಳಿದಾಗ, ಅಂದರೆ ಕರ್ಮಯೋಗವನ್ನು ಹೇಳ್ತಾ ಇದ್ದಾಗ ಕರ್ಮಗಳನ್ನು ಮಾಡಬೇಕಾಗಿದ್ದಿಲ್ಲ, ಜ್ಞಾನದಿಂದಲೇ ಮೋಕ್ಷ ಅಂತ ಇತ್ಯಾದಿ ಹೇಳಿದಾಗ ಕರ್ಮಗಳನ್ನು ಮಾಡೋದು ಬೇಡಪ್ಪ ಅಂತ ಕೈ ಕಟ್ಕೊಂಡು ಸುಮ್ಮನೆ ಕೂಡೋದಲ್ಲ. ಈ ಯಜ್ಞ, ದಾನ, ತಪಸ್ಸು ಇತ್ಯಾದಿ ನಮ್ಮ ಮೂಲಭೂತವಾದಂತಹ ಕರ್ತವ್ಯಗಳು ಆಗಿರೋದ್ರಿಂದ ಅವುಗಳನ್ನು ನಾವು ಮಾಡಲೇಬೇಕು. ಯಾಕೆಂದರೆ ನಮ್ಮ ಚಿತ್ತಶುದ್ಧಿ, ಮನಃಶುದ್ಧಿ, ಆತ್ಮಶುದ್ಧಿಗಾಗಿ ಇವುಗಳು ನಮ್ಮನ್ನು ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುವಂಥದ್ದು. ಅದನ್ನು ನಾವು ಮಾಡ್ತಾ ಮಾಡ್ತಾ ಜೀವನವನ್ನು ಒಂದು ನಿಶ್ಚಿತವಾದಂತಹ ಗುರಿ ಕಡೆಗೆ ನಾವು ತೆಗೆದುಕೊಂಡು ಹೋಗಲಿಕ್ಕೆ ಪ್ರತಿನಿತ್ಯ ಅನುಸಂಧಾನ ಮಾಡಲಿಕ್ಕೆ ನಾವು ಅಂತರ್ಮುಖರಾದಂತಹ ಒಂದು ಧ್ಯಾನವನ್ನು ಅಭ್ಯಾಸ ಮಾಡ್ತೀವಿ. ಧ್ಯಾನ ಅಂದರೆ ನಮ್ಮ ಜೀವನದ ಯಜ್ಞರೂಪಿ ಜೀವನದ ಅಲ್ಲಿ ಬರುವಂತಹ ಎಲ್ಲ ಸನ್ನಿವೇಶಗಳನ್ನು ನಾವು ತಪಸ್ಸಿನ ಬಲದಿಂದ, ಶಕ್ತಿಯಿಂದ, ಸಹನೆಯಿಂದ ನಮ್ಮ ಸಾಮರ್ಥ್ಯಗಳನ್ನು ಉಪಯೋಗಿಸಿಕೊಂಡು ಆ ಜೀವನದಲ್ಲಿ ನಮ್ಮ ಗುರಿಯನ್ನು ಸಾಧಿಸುವುದರ ಕಡೆಗೆ ನಾವು ಜಯಶಾಲಿಗಳಾಗಬೇಕಾಗಿದೆ. ಆದ್ದರಿಂದ ನಮ್ಮ ಸಾಮರ್ಥ್ಯಗಳನ್ನು ನಾವು ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರತಿನಿತ್ಯ ನಾವು ಅಂತರ್ಮುಖವಾದಂತಹ ಈ ಸಾಧನೆಯನ್ನು ಮಾಡಬೇಕಾಗಿದೆ ಅನ್ನೋದು ತಾತ್ಪರ್ಯ. ಅಂದರೆ ಯಾರು ಅಂತರ್ಮುಖ ಸಾಧನೆ ಅರ್ಥಾತ್ ಯೋಗಾಭ್ಯಾಸ, ಧ್ಯಾನ ಇತ್ಯಾದಿಗಳನ್ನು ಮಾಡ್ತಾರಲ್ಲ, ಅವರ ಒಂದು ಅಂತಃಶಕ್ತಿ, ಒಂದು ಆತ್ಮ ಶಕ್ತಿ ಇವುಗಳು ಹೆಚ್ಚಿಗೆ ದೊರೆತು ನಾವು ಪ್ರಭಾವಿಗಳಾಗಲಿಕ್ಕೆ ಅನುಕೂಲ ಮಾಡಿಕೊಡ್ತವೆ. ಅದನ್ನು ಪ್ರತಿನಿತ್ಯ ಎಲ್ಲರೂ ನಾವು ಅಭ್ಯಾಸ ಮಾಡುವ ಇದು ಎಲ್ಲರಿಗೂ ಅವಶ್ಯವೂ ಹೌದು. ಮತ್ತು ಅದಿಲ್ಲದೇ ನಾವು ಕಾಯಿಲೆ ಮುಕ್ತರಾಗಿ ನಮ್ಮ ಜೀವನವನ್ನು ಒಂದು ಆರೋಗ್ಯವಂತರಾಗಿ ಇರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಎಲ್ಲ ಕಡೆಗೂ ಹೇಳಿದ್ದಾರೆ, ನಾವು ಪ್ರತಿನಿತ್ಯ ಎಷ್ಟು ಜಾಸ್ತಿ ಕೆಲಸ ಮಾಡ್ತೇವಲ್ಲ ಅದು ಮುಖ್ಯ ಅಲ್ಲ, ಆದರೆ ಎಷ್ಟು ಸಮಾಧಾನ ಚಿತ್ತರಾಗಿ ಶಾಂತ ಚಿತ್ತರಾಗಿರ್ತೇವಲ್ಲ ಅದು ನಮಗೆ ಬಹಳಷ್ಟು ನಮ್ಮ ಯೋಗ್ಯತೆಯನ್ನು ತರುವಂತಹದ್ದು. ಇದನ್ನು ಅರಿತುಕೊಂಡು ನಾವು ಪ್ರತಿನಿತ್ಯ ಯೋಗ ಮತ್ತು ಧ್ಯಾನದ ಅಭ್ಯಾಸಗಳನ್ನು ಪ್ರತಿನಿತ್ಯ ಮಾಡುವ. ಅದಕ್ಕೆ ಹೇಳಿದ್ದಾರೆ ಪ್ರಾರ್ಥನೆಯಲ್ಲಿ, ಓಂ ಅಸತೋಮ ಸದ್ಗಮಯ, ಅಸತ್ಯದಿಂದ ಸತ್ಯದ ಕಡೆಗೆ, ಅದೊಂದು ಯಜ್ಞ, ಅದೇ ಒಂದು ತಪಸ್ಸು. ಆ ಸತ್ಯ ಮಾರ್ಗದಲ್ಲಿ ನಡೆಯುವಂತಹ ಒಂದು ಶಕ್ತಿ ನಮಗೆ ದೊರೆಯಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ. ಗೊತ್ತಿಲ್ಲದೇ ಎಷ್ಟೋ ಅಜ್ಞಾನದಲ್ಲಿ ಜೀವನವನ್ನು ನಡೆಸ್ತಾ ಇದ್ದೇವಲ್ಲ, ಅಲ್ಲಿ ನಮಗೆ ಒಂದು ದಿವ್ಯ ಜ್ಞಾನ ಪ್ರಾಪ್ತಿಯಾಗಲಿ ಅನ್ನೋದು ಉದ್ದೇಶ. ಆಮೇಲೆ ಮೃತ್ಯೋರ್ಮ ಅಮೃತಂಗಮಯ, ಈ ಒಂದು ವಾಕ್ಯ ನಮ್ಮನ್ನು ಮೃತ್ಯುವಿನಿಂದ ಅಮರತ್ವದ ಕಡೆಗೆ ತೆಗೆದುಕೊಂಡು ಹೋಗುವಂತಹದ್ದು. ಅಂದರೆ ನಾವು ಮಾಡಿದ ಸಾಧನೆಯ ಫಲ ಏನಪ್ಪ ಅಂದರೆ, ಇಡೀ ಜೀವನದಲ್ಲಿ ನಾವು ಮೃತ್ಯುವನ್ನು ಜಯಿಸುವುದು ಅಂದರೆ ಸಾವನ್ನು ಗೆಲ್ಲುವುದು. ಇದರ ಅರ್ಥ ಸಾವಿನ ಭಯವನ್ನು ಹೋಗಲಾಡಿಸೋದು. ಮೃತ್ಯೋರ್ಮ ಅಮೃತಂಗಮಯ. ಎಲ್ರಿಗೂ ದೊಡ್ಡ ಭಯ ಯಾವುದಪ್ಪ ಅಂದರೆ ನಾನು ಸಾಯಬಾರ್ದು ಅಂತ, ಕರೆಕ್ಟಾ? ಎಲ್ಲರೂ ಅದೇ, ಅದೊಂದು ಭಾಳ ದೊಡ್ಡ ಭಯ.
ಅದೊಂದು ಹೋಗಿಬಿಟ್ರೆ ನಾವು ನಿರ್ಭಯರಾಗಿ ಜೀವನವನ್ನು ಧೈರ್ಯದಿಂದ ಮುನ್ನಡೆಸ್ತೇವೆ. ಇದಕ್ಕೆ ಧ್ಯಾನ ಶಕ್ತಿಯ ಅವಶ್ಯಕತೆ ಉಂಟು. ಆದ್ದರಿಂದ ನಾವು ಮರಣ ನಿಶ್ಚಿತವಾದರೂ ಸಹಿತ ಅದಕ್ಕೆ ಅಂಜದೆ ಅಳುಕದೆ ಇರುವಂತಹ ಆತ್ಮಶಕ್ತಿಯನ್ನು ಧ್ಯಾನದ ಮೂಲಕ ಪಡೆದುಕೊಳ್ಳುವ ಯೋಗಾಭ್ಯಾಸ ನಮಗೆ ಮೃತ್ಯುವನ್ನು ಜಯಿಸಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ ಅನ್ನೋದು ಈ ಒಂದು ಶಾಂತಿ ಮಂತ್ರದ ತಾತ್ಪರ್ಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.